Saregamapa season ಇಪ್ಪತ್ತೊಂದು ಫಿನಾಲೆ ಈಗಾಗಲೇ ಮುಗಿದಿದೆ ಮತ್ತು ವಿನ್ನರ್ಗಳು ಕೂಡ ಅನೌನ್ಸ್ ಆಗಿದೆ. ಇನ್ನು ಈ ಬಾರಿಯ ಸೀಸನ್ ತುಂಬಾ ಗೊಂದಲಗಳಲ್ಲಿ ಮೂಡಿತ್ತು. ಈ ಬಾರಿಯ ವಿನ್ನರ್ ಯಾರು ಅಂತ ತಿಳಿದ್ರೆ ನಿಜಕ್ಕೂ ನೀವು ಕೂಡ ಶಾಕ್ ಆಗ್ತೀರಾ. ಆ ಸಂಪೂರ್ಣ ವಿಡಿಯೋವನ್ನು ನೋಡುವ ಮುನ್ನ ನೀವು ಕೂಡ ತಪ್ಪದೆ ಸರಿಗಮಪ ಶೋನ ಫಾಲೋ ಮಾಡ್ತಿದ್ರೆ ಈ ವಿಡಿಯೋವನ್ನ ಲೈಕ್ ಮಾಡಿ ಹಾಗೂ ನಿಮ್ಮ ಪ್ರಕಾರ ವಿನ್ನರ್ ಯಾರಾಗಬೇಕಿತ್ತು ಅಂತ ತಪ್ಪದೇ ಈ ಕೂಡಲೇ ಕಮೆಂಟ್ ಮಾಡಿರಿ. ಸೀಸನ್ ಇಪ್ಪತ್ತೊಂದರ ಫಿನಾಲೆಗೆ ಆರು ಸ್ಪರ್ಧಿಗಳು ಆಯ್ಕೆಯಾಗಿದ್ದರು. ಅದರಲ್ಲಿ ಬೀದರ್ನ ಶಿವಾನಿ, ಮೈಸೂರಿನ ರಶ್ಮಿ, ಬೆಳಗಾವಿಯ ಅಮೋಘ ವರ್ಷ, ಹಾವೇರಿಯ ಬಾಳು ಬೆಳಗುಂದಿ, ಬೆಂಗಳೂರಿನ ಆರಾಧ್ಯ, ಕಾರಟಗಿಯ ದ್ಯಾಮೇಶ್. ಇದರಲ್ಲಿ ಬಾಳು ಬೆಳಗುಂದಿಯವರನ್ನ ಕೇವಲ ಟಿಆರ್ಪಿಗಾಗಿ ಕರೆದುಕೊಂಡು ಬಂದಿದ್ದಾರೆ ಎಂದು ಜನರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದರು. ಇನ್ನು ಇದರಲ್ಲಿ ಬಂದಿರುವ ಆರು ಜನರಲ್ಲಿ ಮೂರು ಹೆಣ್ಣು ಮಕ್ಕಳು, ಮೂರು ಗಂಡು ಮಕ್ಕಳಿದ್ದಾರೆ. ಅಚ್ಚರಿಯ ವಿಷಯವೇನೆಂದ್ರೆ ಇದರಲ್ಲಿ ಮೂರು ಗಂಡು ಮಕ್ಕಳು ಕೂಡ ಟಾಪ್ ತ್ರೀಗೆ ಬಂದಿಲ್ಲ. ಹೌದು ಸ್ನೇಹಿತರೆ, ಮೂರು ಗಂಡು ಮಕ್ಕಳು ನಾಲ್ಕು, ಐದು ಮತ್ತು ಆರನೇ ಸ್ಥಾನಕ್ಕೆ ತೃಪ್ತಿ ಪಡಬೇಕಾಯಿತು. ಇನ್ನು ಟಾಪ್ ತ್ರೀಯಲ್ಲಿ ಆರಾಧ್ಯ ಅವರು, ಶಿವಾನಿ ಅವರು, ರಶ್ಮಿ ಅವರು ಬಂದಿದ್ದಾರೆ. ಇನ್ನು ಇದರಲ್ಲಿ ಮೂರನೇ ಪ್ಲೇಸ್ ಮೈಸೂರಿನ ರಶ್ಮಿ ಅವರಿಗೆ ಸಿಕ್ಕಿದೆ. ಇನ್ನು ಟಾಪ್ ಟೂ ಅಥವಾ ರನ್ನರ್ ಅಪ್ ಆಗಿ ಹಾಗೂ ವಿನ್ನರ್ ಅಪ್ ಆಗಿ ಆರಾಧ್ಯ ಮತ್ತು ಶಿವಾನಿ ಅವರು ಬಂದಿದ್ದಾರೆ. ಇನ್ನು ಇವರಿಬ್ಬರಲ್ಲಿ ಯಾರು ಬೇಕಾದ್ರೂ ವಿನ್ನರ್ ಆಗ್ಬೋದಾಗಿತ್ತು. ಇನ್ನು ಕೊನೆಯದಾಗಿ ಸೀಸನ್ ಇಪ್ಪತ್ತೊಂದರ ವಿನ್ನರ್ ಆಗಿದ್ದು ಶಿವಾನಿ ಅವರು. ಹೌದು ಸ್ನೇಹಿತರೆ, ಆರಾಧ್ಯರವರು ಸೆಕೆಂಡ್ ಪ್ಲೇಸ್ ಅಥವಾ ರನ್ನರ್ ಅಪ್ ಆಗಿದ್ದಾರೆ. ಇವರೆಲ್ಲರಿಗೂ ಕಂಗ್ರಾಟ್ಸ್ ಹೇಳುತ್ತಾ ಶಿವಾನಿ ಅವರು ಸರಿಗಮಪ ಸೀಸನ್ ಟ್ವೆಂಟಿ ಒನ್ ಗೆದ್ದಿರೋದು ನಿಮಗೆ ಖುಷಿ ತಂದಿದ್ಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.